है अजीब लफ्ज़ है ये चाय भी, जिसमें चाह भी है और हाय भी. ತಣ್ಣಗಿನ ಚಳಿ, ತಿಳಿ ಸಂಜೆ, ಜೊತೆಗೆ ಒಂದು ಶಾಯರಿ. ಶಾಯರಿ ಚಹಾದ್ದಾದರೂ ಇಂದಿನ ಕ್ಯಾಪ್ಚರ್ ಈ ಚಹಾದಂಗಡಿಗಳಿಗೆ ತಲುಪುವ ಮಣ್ಣಿನ ಕಪ್ಗಳದ್ದು. ಖುಷಾಮ್ದೀದ್.
ಪ್ರಾಚೀನ ಕಾಲದಿಂದಲೂ ಕುಂಬಾರಿಕೆ ಗ್ರಾಮೀಣರ ಕುಲಕಸುಬಾಗಿ ಪ್ರಚಲಿತದಲ್ಲಿದೆ. ಸುಮಾರು ಮೂರು ಸಾವಿರ ವರ್ಷಗಳ ಇತಿಹಾಸವಿರುವ ಕುಂಬಾರಿಕೆ ಒಂದು ಕಲೆಯಾಗಿಯೂ ವೃತ್ತಿಯಾಗಿಯೂ ಇತಿಹಾಸದುದ್ದಕ್ಕೂ ಕಾಣಬಹುದು. ಹರವಿ, ಚಟಿಗಿ, ಬಿಂದಿಗೆ, ಹಣತೆ ಜೊತೆಗೆ ಮಣ್ಣಿನ ಕಪ್ ಕುಂಬಾರನ ಕೈಚಳಕದಿಂದ ರೂಪು ಪಡೆಯುತ್ತದೆ.
ಕುಂಬಾರಿಕೆ ಗ್ರಾಮೀಣ ಪ್ರದೇಶದಲ್ಲಿ ನೆಲಕಚ್ಚುತ್ತಿದೆಯಾದರೂ ನಗರ ಪ್ರದೇಶದಲ್ಲಿ ಹೊಸ ರೂಪ ಪಡೆದು ಮರುಜೀವ ಪಡೆಯುತ್ತಿದೆ. ಈ ವೃತ್ತಿ ಕುಂಬಾರನ ಅಡಿಗೆ ಮನೆಯಿಂದ ಅಲಮಕರನ ಜಗತ್ತಿಗೆ ಜಿಗಿಯುತ್ತಿದೆ ಎನ್ನಬಹುದು.
ಹಿಟ್ಟಿನಂತೆ ರೊಟ್ಟಿ ಎನ್ನುವ ಹಾಗೆ ಮಣ್ಣಿನಂತೆ ಮಡಿಕೆ ಎನ್ನುವ ಮಾತೊಂದಿದೆ. ನುಣುಪಾದ ಕಣಗಳಿಂದ ಕೂಡಿದ ಜೇಡಿಮಣ್ಣು ಕುಂಬಾರಿಕೆಯ ಪ್ರಮುಖ ಕಚ್ಚಾವಸ್ತು. ಚಕ್ರದ ಮೇಲೆ ಹಸಿಯಾದ ಮಣ್ಣನ್ನು ಹಾಸಿ ಕೈಯಿಂದ ತಟ್ಟಿ ಸುಂದರವಾದ ರೂಪ ಕೊಟ್ಟು ಬಿಸಿಲಿಗೆ ಮೈಯೊಡ್ಡಿ ಕೂರಿಸಿ ಆವಿಗೆಯಲ್ಲಿ ಸುಡುತ್ತಾನೆ. ಆ ಮೂಲಕ ಕುಂಬಾರನ ನಿತ್ಯ ಕಸುಬು ಪೂರ್ಣಗೊಳ್ಳುತ್ತದೆ. ಗಾಜಿನ ಲೋಟಗಳು ನಮ್ಮ ಮನೆಯ ಅಡಿಗೆ ಕೋಣೆಗಳನ್ನು ಸಂಪೂರ್ಣವಾಗಿ ಆವರಿಸುತ್ತಿರುವಾಗ ತನ್ನತನವನ್ನು ಬಿಟ್ಟುಕೊಡಲೊಲ್ಲದ ಜೀವಗಳು ಮಣ್ಣಿನ ಪಾತ್ರೆಗಳಲ್ಲಿಯೇ ಇಂದಿಗೂ ಅವಲಂಬಿತಗೊಂಡಿದೆ.
ಮಣ್ಣಿನಿಂದ ಬದುಕು ಕಟ್ಟುವ ಇಂತಹ ಅದೆಷ್ಟೋ ಕುಂಬಾರರ ಬಾಳು ಬಂಡವಾಳಶಾಹಿತ್ವದ ದಬ್ಬಾಳಿಕೆಯಲ್ಲಿ ಅಳಿಯದಿರಲಿ. ಖುದಾ ಹಾಫಿಜ್.